ಏನಿಲ್ಲ, ಬಿಗ್ ಬಾಸ್ ಹೋಗಿ ಬಂದಮೇಲೆ ನಾನು ಫಸ್ಟು ಕೋಳಿ ಪಂದ್ಯಗಳು ತುಂಬ ಆಡ್ತಾ ಇದ್ದೆ. ಆಮೇಲೆ ಇವಾಗ ಪರ್ಮಿಷನ್ ಇಲ್ಲ. ಬಟ್ ನಮ್ಮ ಸ್ನೇಹಿತರೆಲ್ಲನೂ ನೀವೇನೇನೆ ಕೋಳಿ ಸಾರು ಮಾಡ್ರಿ, ನಾಟಿ ಕೋಳಿ ಸಾರು ತಿನ್ನಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಮ್ಮ ಮನೇಲಿರೋ ಕೋಳಿನೇನೆ ನಾನೇ ಕುಕ್ ಮಾಡ್ತೀನಿ. ಇವಾಗ ಇದು ಕಟಿಂಗ್ ಕಳ್ಸೋಣ, ಕೋಳಿಗಳು ಕುಕ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ.
ಅಣ್ಣ, ಏನೇನು ಮಾಡ್ತೀರಾ?
ನಾಟಿ ಕೋಳಿ ಸಾರು, ಮುದ್ದೆ, ಅನ್ನ ಇಷ್ಟು ಮಾಡೋದು.
ಓಕೆ.
ಓಕೆ. వాడు చేసింది అది ఇంకొకటి ఉంటుంది, అట్లా ఇంకొకటి. ಅಪ್ಪ, ಎಣ್ಣೆ ಹಾಕ್ತಾ ಇದ್ದೀನಿ. ಈರುಳ್ಳಿ ರೆಡಿ ಆಯ್ತಾ?
ಹಾಂ, ರೆಡಿ ಇದ್ದು, ರೆಡಿ ಐತೆ.
ನಾನು ಮಾಡೀನಿ ಅಂದ್ರೆ ನಾನ್ ವೆಜ್ ಏನೇನೆ. ಈ ಪಂದ್ಯದ ಕೋಳಿಗಳು ಕೋಳಿ ಪಂದ್ಯಕ್ಕೆ ಹೋಗೋಣಲ್ಲ.
ಯಾವ್ದಾದ್ರು ಕಲ್ತಿದ್ದೀರ ಅಣ್ಣ ಅಡುಗೆ ನಾನ್ ವೆಜ್ ಅಲ್ಲಿ?
ಅದೇ ಚಿಕನ್ನು ಮಟನ್ನು ಇದು ಮಾತ್ರ ಮಾಡ್ತೀನಿ ನಾನು.
ಎಲ್ಲ ನಾಟಿ ಸ್ಟೈಲ್.
ಹಾಂ, ನಾಟಿ ಸ್ಟೈಲೇ. ಬಟ್ ಇವತ್ತೆಲ್ಲನೂ ಪ್ಯಾಕೆಟ್ ಯೂಸ್ ಮಾಡ್ತಾ ಇರೋದು. ಯಾಕೆ ಕಾರಣ ಯಾಕಂತಂದ್ರೆ ಪ್ರಿಪೇರ್ಡ್ ಇಲ್ಲ ಇದು. ಸಡನ್ ಆಗಿ ನನಗೆ ಇವತ್ತು ಸ್ವಲ್ಪ ಬಿಡುವು ಸಿಕ್ತು, ಅದಕ್ಕೋಸ್ಕರ ಮಾಡ್ತಾ ಇರೋದು. ಬಿಟ್ರೆ ಪ್ರೋಗ್ರಾಮ್ಸ್ ಇತ್ತು ಕೆಲವೊಂದು. ನಮ್ಮವ್ರೇನೇನೆ ನಾವು ಪ್ರೀತಿಯಿಂದ ಏನೇ ಮಾಡಾಕಿದ್ರು ರುಚಿ ಬರ್ತದೆ.
ಹೌದಣ್ಣ.
ನೀವು ಹೊರಗಡೆ ಇದ್ದಾಗ ನಾನ್ ವೆಜ್ ಜಾಸ್ತಿ ತಿಂತಿದ್ರಿ. ಬಿಗ್ ಬಾಸ್ ಅಲ್ಲಿ ಏನಕ್ಕೆ ನೀವು ತಿನ್ಲೇ ಇಲ್ವಲ್ಲ ಒಂದಿನ?
ನಾನು ಫಾರಂ ಕೋಳಿ ತಿನ್ನಲ್ಲ ನಾನು.
ನಾಟಿ ಕೋಳಿ ಮಾತ್ರ.
ಫಾರಂ ಕೋಳಿ, ಫಾರಮ್ದು ಇದು ನಾನು ತಿನ್ನಲ್ಲ. ಆಮೇಲೆ ಅಲ್ಲಿ ನಾನು ಸ್ವಲ್ಪ ದೇವ್ರಕ್ಕೂ ಮೊಕ್ಕೊಂಡಿದ್ದೆ, ಆ ಕಾರಣಕ್ಕೆ ಬಿಗ್ ಬಾಸ್ ಒಳಗಡೆ ನಾನು ತಿಂದಿಲ್ಲ.
ಅಣ್ಣ, ಚಿಕನ್ ಜಾಸ್ತಿ ಇಷ್ಟನಾ, ಮಟನ್ ಜಾಸ್ತಿ ಇಷ್ಟನಾ ನಿಮಗೆ?
ನಾನು ನಾಟಿ ಕೋಳಿ ಇಷ್ಟ.
ಓಕೆ.
ಮಟನ್ನು ಬಿಟ್ರೆ ನಾಟಿ ಕೋಳಿ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಈರುಳ್ಳಿ ಗೋಲ್ಡನ್ ಬ್ರೌನ್ ಕಲರ್ ಸ್ವಲ್ಪ ಇದಾಗಬೇಕು. ಕೊಡು ಮಂಜು, ಕೊಡು.
ಹಾಕ್ಬಿಟ್ಟು ಅಲ್ಲಾಡ್ಸ್ಬಿಟ್ಟು ಮಂಜು ಅಣ್ಣ ಹಾಕಪ್ಪ.
ರಾಹುಲ್ ಅಲ್ಲ, ಮಂಜು. ಚಿನ್ನಿದೇಡು, ಚಿಂದೇಡು ಐತೆ, ಚಿಂದೇಡು. ಕೊಡು ಕೊಡು ಕೊಡು, ಅದೇ ಕೊಡು, ಅದೇ ಕೊಡು. ನೋಡಿ, ನಾಟಿ ಕೋಳಿ ಮಾಂಸ ಹಾಕವ್ರು ಇವಾಗ. ಅಪ್ಪ, ನಾಟಿ ಕೋಳಿ ಯಾವತ್ತೇ ಮಾಡ್ಲಿ, ಹುಂಜ ಮೊಟ್ಟೆ ಕೋಳಿ ಎರಡು ಮಾಡಿದ್ರೆ ರುಚಿ ಜಾಸ್ತಿ. ಆರಾಮಾಗಿ ಹಾಕಿ, ಎಣ್ಣೆ ಹಾಕಿ ಇವತ್ತು ಇದ್ರಲ್ಲಿ ಬೇಯಿಸ್ಕೊಂಡು ಅದನ್ನ ಅದಕ್ಕೆ ಶಿಫ್ಟ್ ಮಾಡ್ತೀವಿ.
ತಲೆ, ಕಾಲು, ಅದ್ರ ಒಳಗಡೆ ಇರ್ತಕ್ಕಂಥದ್ದು ಅದೇ ತಿನ್ಬೇಕಾಗಿರೋದು ಮೇಯ್ನು.
ಏಯ್ ನಿಧಾನ ನಿಧಾನ ನಿಧಾನ.
ನಿಧಾನ ಆಗಿಲ್ಲೇನೆ ಕೂಟು ನಾನು ನಿಧಾನ.
ಹೇಮಂತ.
ಇದು ಮನೆಯಲ್ಲೆಲ್ಲ ಆಡ್ಸಿ ಮಾಡೋಕ್ಕಾಗಿಲ್ಲ, ಎಲ್ಲ ರೆಡಿ ಇರೋದೇ ತಗೊಂಡ್ಬಂದು ಮಾಡ್ತಾ ಇರೋದು. ಬಟ್ ಟೇಸ್ಟ್ ಎಲ್ಲ ನಮ್ಮ ನಾಟಿ ಸ್ಟೈಲೇ ಬರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದು. ಹಸಿ ಮೆಣಸಿನ್ಕಾಯಪ್ಪ.
ಹಸಿಮೆಣಸು.
ಮಸಾಲ ಮತ್ತೆ ಧನಿಯಾ ಪುಡಿ ಎಲ್ಲ ಮಿಕ್ಸ್ ಇರೋದು. ಇಳ್ಕಪ್ಪ. ಮೀನು ಚಿಕನ್ ಯಾವುದೇ ಚೆನ್ನಾಗಿ ಬರ್ಬೇಕಂದ್ರೂ ಮಸಾಲೆ ಹಿಡಿಬೇಕು. ಇವಾಗ ಇದಕ್ಕೆ ನೀರ್ ಹಾಕ್ತೀರಿ ಇನ್ನ. ತಿರುವಪ್ಪ.
ನೀರ್ ಹಾಕಿ ಕುದ್ದಿ.
ಘಮ ಘಮ ಸ್ಮೆಲ್ಲು, ನಾಟಿ ಕೋಳಿ ಸ್ಮೆಲ್ಲು.
ಆಮೇಲೆ ಇನ್ನೂ ಒಂದು, ನಾವು ಯಾವುದೇ ಮಸಾಲೆ ಯೂಸ್ ಮಾಡ್ತಿದ್ರೆ ಇನ್ನೊಂದು ಮಾಡ್ತೀವಿ ಚಿಕನ್ ಚಿಂತಾಮಣಿ ಅಂದ್ಬಿಟ್ಟು. ಆ ಚಿಂತಾಮಣಿ ಚಿಕನ್ಗೆ ಹೆಂಗಂತಂದ್ರೆ ಮೆಣಸೆಕಾಯಿ ರುಬ್ಬೋದು, ಕಲ್ಲುಪ್ಪು,
ಎತ್ಕೋಣ ಇರು, ಮಾತಾಡೋಣ.
ಅದೆತ್ಕೊಂಡ್ರಪ್ಪ
ಯಾಕೆ ಎತ್ಕೊಂಬಾರ?
ಧನಿಯಾ ಹಸಿ ಏನ್ ಬರುತ್ತೆ ಅದು, ಮತ್ತೆ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕೋದು. ಭಾಳ ಅಂದ್ರೆ ಭಾಳ ರುಚಿಯಾಗಿರುತ್ತೆ.
ಸರ್, ನೀವು ಮಾಡಿದ್ದೀರಾ ಚಿಂತಾಮಣಿ ಚಿಕನ್ ಅದನ್ನು?
ಮಾಡಿದ್ದೀನಿ ಅಣ್ಣ.
ಕೈ ಕೈ ಶೈನಿಂಗ್ ಅದು ಬಿಡೋದು ಬಿಡೋದು ನೀವು ಬಟ್ಟೆ ಎತ್ಬಿಡು.
ಪೈನಿಕಪ್ಪ, ಪೈನಿ. ತಡ್ಕ.
ಹಾಂ, ಸಾಲಡಿ.
ಇವಾಗ ಮಸಾಲೆ ಎಲ್ಲ ಹಾಕಿದ್ದೀರಿ, ಚಿಕನ್ ಬೇಯ್ತೈತೆ. ಆಮೇಲೆ ಇವಾಗ ನಮ್ ಗ್ರೇವಿ ಎಷ್ಟು ಬೇಕಾಗುತ್ತೋ ಅದನ್ನ ನೋಡ್ಕೊಂಡು, ಕ್ವಾಂಟಿಟಿ ನೋಡ್ಕೊಂಡು ನೀರು ಹಾಕ್ಬೇಕು. ನೀರು
ಅವಾಗ ಸ್ವಲ್ಪ ಹಾಕ್ಬೇಕು ನೀರು. ಯಾಕಂದ್ರೆ ನದ್ದಾಗಿ ಅದು ಇದು.
ಇನ್ನು ಸ್ವಲ್ಪ ನೀರು ಹಾಕೋಣ.
ಸಾಲಿಡ್ ನೋವು.
ಇಲ್ಲ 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 ಇಲ್ಲ.
ಏ ಇಲ್ಲ, ಹಾಕೋಣ ಹಾಕೋಣ. ನೀನು ಬೇಯ್ತಾ ಬೇಯ್ತಾ ಎಲ್ಲ ಡ್ರೈ ಆಗುತ್ತಣ್ಣ.
ಡ್ರೈ ಆಗುತ್ತೆ, ಹೌದು, 100%.
ಡ್ರೈ ಆದ್ರೆ ಮಸಾಲೆಗಳು.
ಒಂದು ಕೊತ್ತಂಬರಿ ಸೊಪ್ಪು ಮತ್ತೆ ಇನ್ನ ಒಂದು ಮೆಣಸು, ಅವೆರಡೇ ಹಾಕ್ಬೇಕಾಗಿರೋದು.
ಅಂಸೋಡ್ ಮಚ್ಚ. ಓಯ್ ಸಾಕು ಪ್ಲೇಟ್.
ನೋಡ್ರಿ, ಕಾಣಿಸ್ತೈತಾ? ಕಾಲು ತಲೆ ಎಲ್ಲ. ಇದು ಇವಾಗ ಗ್ರೇವಿ ಹಿಡಿಬೇಕು. ಆಮೇಲೆ ಕೆಲವೊಂದು ಮನೆಗಳಲ್ಲಿ ನಾಟಿ ಕೋಳಿ ಮಾಡಿದವಾಗ ಎಣ್ಣೆನ ಡೈರೆಕ್ಟ್ ಹಾಕೊಂತಾರೆ, ಸಾಂಬಾರ್ಗೆ ಹಾಕೊಂಡು ಕುಡಿತಾರೆ.
ಈರುಳ್ಳಿ ಯಾರು? ವಿನಯ್, ಈರುಳ್ಳಿ ಹಾ ತಗೋಬೋದು.
ಯಾಕಂತಂದ್ರೆ ಹೊಟ್ಟೆಗೆ ಒಳ್ಳೇದು ಅಂತ.
ಒಂದು ಕಾಲು ಕೆಜಿ ಈರುಳ್ಳಿ ತಗೋಬೋದು.
ಅದಕ್ಕೆ ಈ ನಾಟಿ ಕೋಳಿನಲ್ಲಿ ಕೊಬ್ಬೇನಾದ್ರೂ ಇದ್ರೆ, ಅದು ನಾಟಿ ಕೋಳಿನಲ್ಲಿ ಕೊಬ್ಬೇನಾದ್ರೂ ಇದ್ರೆ ಎಣ್ಣೆ ತರ ಇಲ್ಲಿ ಫಾರ್ಮ್ ಆಗುತ್ತೆ.
ಹಾ, ಆಮೇಲೆ ಹಂಗೆ ಬ್ಲ್ಯಾಕ್ ಪೆಪ್ಪರ್ ತಗೊಂಡು
ಬಟ್ ಅದು ಗುಡ್ ಫ್ಯಾಟ್ ಅದು. ಬಟ್ ಮಟನ್ ಅಲ್ಲಿ ಬರ್ತಕ್ಕಂಥ ಕೊಬ್ಬು ಬರುತ್ತಲ್ಲ, ಅದು ತುಂಬಾ ಅನ್ಹೆಲ್ದಿ. ನಾಟಿ ಕೋಳಿ ತುಂಬಾ ಒಳ್ಳೇದು, ಯಾಕಂದ್ರೆ ಹುಳ ಉಟ್ರೆ ತಿಂದು ಈ ಬೀದ್ ಬೀದಿನಲ್ಲಿ ಮೇದು ಬರ್ತಕ್ಕಂಥದ್ದು. ಅದಕ್ಕೆ ನಾಟಿ ಕೋಳಿ ಯಾರೇ ಆಗಲಿ, ಒರಿಜಿನಲ್ ನಾಟಿ ಕೋಳಿ. ನೀವು ಅಂಗಡಿನಲ್ಲಿ ತಿನ್ನೋದೇನ್ ಮೇಲ್ ಬರಲ್ಲ, ಒರಿಜಿನಲ್ ನಾಟಿ ಕೋಳಿ ತಿನ್ರಿ. ಒಂದು ಪೀಸ್ ಕೆಳಗೆ ಬಿತ್ತು. ಯೂಶಲಿ ಏನಂತಂದ್ರೆ ನಾವು ಹೊರಗಡೆ ಎಲ್ಲೇ ಮಾಡಿದ್ರು ಅಡುಗೆ ಮಾಡ್ತಾ ಫಸ್ಟ್ ಒಂದು ಪೀಸ್ನ ನಾವ್ ಎತ್ತು ಒಲೆಗೆ ಹಾಕ್ತೀವಿ, ಅದು ದಿಷ್ಟಿಗೆ ಅಂತ ಅಂದ್ಬಿಟ್ಟು.
ದೃಷ್ಟಿ ಇರುತ್ತೆ.
ಅದು ಮಾಡ್ತಾ ಮಾಡ್ತಾನೆ ಬಿದ್ದೋಯ್ತದು. ಅದು ಮಾಡಿದ್ರೆ ಏನಂತಂದ್ರೆ ಏನಾದ್ರು ದುಷ್ಟ ಶಕ್ತಿಗಳೋ ಇಲ್ಲ ಹೊರಗಡೆ ಏನಾದ್ರು ಯಾರ್ದೋ ಕಣ್ಣೋ ಏನಾದ್ರು ಇದ್ರೆ ಅವಾಯ್ಡ್ ಆಗುತ್ತೆ ಅಂತ.
ಬಟ್ಟೆಂದ ತುಣೆ.
ರೊಟ್ಟಿ ಕೊಡಪ್ಪ.
ಬೆಂದಿದೆ ಅಣ್ಣ?
ಇನ್ನು ಬೇಯ್ಬೇಕಣ್ಣ.
ಇನ್ನು ಬೇಯ್ಬೇಕಣ್ಣ.
ಒಂದು 60 ಭಾಗ ಬಂದೈತೆ.
ಅಣ್ಣ, ತೋಟದಲ್ಲಿ ಪ್ಲಾನ್ ಏನೋ ಇತ್ತ ಅಣ್ಣ, ಈ ತರ ಮಾಡ್ಬೇಕು ಅಂತ?
ಆ
ತೋಟದಲ್ಲಿ ಮಾಡಿದ್ರಿಂದ
ಮಾಡೋಣ ತೋಟದಲ್ಲಿ ನೆಕ್ಸ್ಟ್ ಪ್ಲಾನೇ ಐತೆ.
ಹ್ಮ್
ನಮ್ ಬಿಗ್ ಬಾಸ್ ಟೀಮ್ ಎಲ್ಲ ಕರೆದು
8 ಗಂಟೆಗೆ ಆಗಲ್ಲ ಬರೋದು.
ಹ್ಮ್.
ನಮ್ಮ ಅಕ್ಷಯ್ ಫುಡ್ ಫ್ಯಾಕ್ಟ್ರಿ ರಘು ಅಣ್ಣನೇ ಮಾಡೋದೆಲ್ಲ ಒಂದು ಕುಕ್ಕು
ಹಂಗಾಗಲ್ಲ, ನಾನು ಅಲ್ಲಿ ಹಿಂದಿ ಊರು ಹಾಕ್ಬಿಟ್ಟಿದ್ದೀನಿ. ನಮ್ಗೆ 10 ಗಂಟೆ ಕರೆಂಟ್ ತೆಗೆದು ಬಿಡ್ತಾರೆ ಅಲ್ಲಿ.
ಯಾವತ್ತು ಸರ್ ಪ್ಲ್ಯಾನ್?
ಗೊಬ್ಬರ ಅಂದ್ರೆ ಹಿಂಡಿ ಹಾಕಿದ್ರೆ ಎಣ್ಣೆ ಬೆಳೆಕ ಕಡಲೆಗೆ ಹಿಂಡಿ ಊರು ಹಾಕಿದ್ದೀನಿ ಡ್ರಮ್ಮಲ್ಲಿ.
ಹೇಳ್ತೀನಿ, ಬರ್ರೀರ ನೀವೆಲ್ಲ.
ಇವತ್ತು ನಾನು ಇವತ್ತು ಕಟ್ ಕೊಟ್ಟಿದ್ದು 2 ಗಂಟೆಗೆಲ್ಲ ಕರೆಂಟ್ ಕೊಟ್ಟು ಎಲ್ಲೋವರೆಗೂ.
ಸ್ವಲ್ಪ ನಮ್ದು ಇದೆಲ್ಲ ಸ್ವಲ್ಪ ಇದು ಇದಾಗ್ಲಿ, ಮಾರ್ಚ್ ಆಗೋಗ್ಲಿ ಅಂತ ಮಾರ್ಚ್ ಏಪ್ರಿಲ್ ಅಲ್ಲಿ ಮಾಡೋಣ ಅಂತ. ಓ ಜಾಕೋ ಏನದು ಹಾಕೋ ಬಾಬಾ, ಒಂದ್ಸಲಿ ಹಾಕೊಂಡ್ ಬಂದ್ಬಿಡು, ಆಮೇಲೆ ಇನ್ನೊಂದ್ಸಲಿ ಹಾಕೊಂಡ್ ಬರ್ರಿ. ಹಾಕೋ. ಹಾ
ಗ್ರೇವಿ ತುಂಬ ಚೆನ್ನಾಗೈತಣ್ಣ, ಗ್ರೇವಿ ತುಂಬ ಚೆನ್ನಾಗೈತೆ.
ಚೆನ್ನಾಯ್ತಾ?
ನಾನು ಇದು RK card ಕೊಟ್ಟಿಲ್ಲ ನಾನು.
ದಿವಸ ರಾತ್ರಿ ಬಿಲ್ಲ ದಿವಸಕ್ಕಿಲ್ಲ, ರಾತ್ರಿ ಬಿಲ್ಲ ದಿವಸ. ಸ್ಟ್ರೈಕ್ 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 ಮಾಡ್ತಾರೆ.